ಅನುಮಾನಗಳು, ಒಂದಿಷ್ಟು ಪ್ರಶ್ನೆಗಳು ಈ ಪ್ರಕರಣದಲ್ಲಿ ಹುಟ್ಕೊಂಡಿದ್ವು. ಒಬ್ಬ ಮಹಿಳೆ ಅಷ್ಟು ಧೈರ್ಯವಾಗಿ ಗೋಲ್ಡ್ ಸ್ಮಗ್ಲಿಂಗ್ ಮಾಡೋದಕ್ಕೆ ಸಾಧ್ಯನಾ? ಅದು ಒಬ್ಬಳೇ ಸಾಧ್ಯ ಇಲ್ಲ. ಆಕೆಯ ಜೊತೆಗೆ ಒಂದಿಷ್ಟು ಜನ ಅಂತೂ ಇದ್ದೇ ಇರ್ತಾರೆ. ಅದು ಕನ್ನಡ ಚಿತ್ರರಂಗದವರಾಗಿರ್ತಾರೆ ಅಥವಾ ಬಿಸ್ನೆಸ್ ಮೆನ್ಗಳಾಗಿರ್ತಾರೆ ಅಥವಾ ರಾಜಕಾರಣಿಗಳಾಗಿರ್ತಾರೆ ಅಂತ ಹೇಳಿ ಅನುಮಾನ ಪ್ರಶ್ನೆಗಳು ಓಡಾಡ್ತಾನೆ ಇದ್ವು. ಇದೇ ಸಂದರ್ಭದಲ್ಲಿ ಈಗ ತರುಣ್ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ 5 ಸ್ಟಾರ್ ಹೋಟೆಲ್ನ ಮಾಲೀಕರ ಮೊಮ್ಮಗ ತರುಣ್ ವಿಧಾನಸೌಧದಿಂದ ಕೂಗಳತೆಯ ದೂರದಲ್ಲಿದೆ ಅಷ್ಟೇ ಆ ಹೋಟೆಲ್. ವಿಧಾನಸೌಧದಿಂದ ಕೂಗಿದ್ರೆ ಆ ಹೋಟೆಲ್ಗೆ ಆ ಧ್ವನಿ ಕೇಳಿಸುತ್ತೆ, ಅಷ್ಟೇ ದೂರ, ಮತ್ತಿನ್ನೇನೂ ಇಲ್ಲ. 5 ಸ್ಟಾರ್ ಹೋಟೆಲ್ ಇದೆ. 5 ಸ್ಟಾರ್ ಹೋಟೆಲ್ ಮಾಲೀಕನ ಮೊಮ್ಮಗ ಈಗ ಸಿಕ್ಕಾಕೊಂಡಿರುವುದು. ತರುಣ್ ಅವರ ಹೆಸರು. ಜೊತೆಗೆ DRI ಅಧಿಕಾರಿಗಳು ಅವರನ್ನ ಕೋರ್ಟ್ಗೆ ಹಾಜರು ಮಾಡಿ ಅದಾದ ನಂತರ ಅವರನ್ನ ಕಸ್ಟಡಿಗೆ ಕೇಳಿದ್ದಾರೆ. ವಿಚಾರಣೆ ಬಹಳ ಬಾಕಿ ಇದೆ. ಇದರಲ್ಲಿ ಬಹಳಷ್ಟು ಜನರ ಕೈವಾಡ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಬ್ಬ ನಟಿ 15 ದಿನದಲ್ಲಿ 4 ಬಾರಿ ದುಬೈಗೆ ಹೋಗ್ತಾರೆ. ಸುಮ್ಮನೆ ಹೋಗ್ತಾರ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಡೀಟೇಲ್ಸ್.